ಬೆಂಗಳೂರಿನಲ್ಲಿ ಸೀರಿಯಲ್ ನಟಿಗೆ ಲೈಂಗಿಕ ಕಿರುಕುಳ ಆರೋಪ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಫೇಸ್ಬುಕ್ ನಲ್ಲಿ ಗುಪ್ತಾಂಗ ವಿಡಿಯೋ ಕಳಿಸಿ ಟಾರ್ಚರ್ ಮಾಡಿದ್ದಾನೆ ನೋಡಿ ಕಾಮುಕ. ಇಲ್ಲಿ ಫೇಸ್ಬುಕ್ ನಲ್ಲಿ ಗುಪ್ತಾಂಗದ ವಿಡಿಯೋ ಕಳಿಸಿ ಟಾರ್ಚರ್ ಮಾಡಿದ್ದಾನೆ. ಕನ್ನಡ, ತೆಲುಗು ಧಾರಾವಾಹಿಗಳಲ್ಲಿ ನಟಿಸಿರುವಂತಹ ಕಿರುತೆರೆ ನಟಿ ಮೂರು ತಿಂಗಳಿಂದ ನಟಿಗೆ ಲೈಂಗಿಕ ಕಿರುಕುಳ ನೀಡ್ತಾ ಇದ್ದಂತಹ ಆಸಾಮಿ. ಎಸ್ ಎನ್ ಕನ್ನಡ, ತೆಲುಗು ಧಾರಾವಾಹಿಗಳಲ್ಲಿ ನಟಿಸ್ತಾ ಇರುವಂತಹ ನಟಿ ಕಳೆದ ಮೂರು ತಿಂಗಳಿಂದ ಸರಿಸುಮಾರು ಮೂರು ತಿಂಗಳಿಂದ ನಿರಂತರವಾಗಿ ಲೈಂಗಿಕವಾಗಿ ಕಿರುಕುಳ ನೀಡ್ತಾ ಇದ್ದಂತ ಈ ಆಸಾಮಿ ಫೇಸ್ಬುಕ್ ನಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿ ಇದ ಈ ಆಸಾಮಿ ಯಾವಾಗ ಫ್ರೆಂಡ್ ರಿಕ್ವೆಸ್ಟ್ ಅನ್ನ ಕಳಿಸಿದಂತಹ ಸಂದರ್ಭದಲ್ಲಿ ರಿಕ್ವೆಸ್ಟ್ ಅನ್ನ ಸ್ವೀಕರಿಸಿದ ಹಿನ್ನೆಲೆ ಮೆಸೆಂಜರ್ ನಲ್ಲಿ ಮೆಸೇಜ್ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಕಾಟ ಹೆಚ್ಚಾಗುತ್ತಿದ್ದಂತೆ ಬ್ಲಾಕ್ ಮಾಡಿದಂತ ಸೀರಿಯಲ್ ನಟಿ ಬೇರೆ ಐಡಿಯಿಂದಲೂ ಕೂಡ ಅಶ್ಲೀಲವಾಗಿ ಫೋಟೋ ಕಳಿಸಿ ವಿಕೃತವೆಯನ್ನ ಮರೆದಿರುವಂಥದ್ದು ಗಮನಿಸ್ತಾ ಇದ್ರೆ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಆಯ್ತಂದ್ರೆ, ಸೀರಿಯಲ್ಗಳಲ್ಲಿ ಒಂದು ರೀತಿಯಾಗಿ ನಟಿ ಪ್ರಮುಖವಾಗಿ ಬಹಳಷ್ಟು ಸೀರಿಯಲ್ಗಳಲ್ಲಿ ಮಾಡಿದ್ದಾರೆ. ತ ಸಿಕ್ಕಾಪಟ್ಟೆ ಕಿರುತೆರೆಯಲ್ಲಿ ಫೇಮಸ್ ಆಗಿರುವಂಥ ನಟಿ, ಅಂತ ನಟಿಯನ್ನೇ ಒಂದು ರೀತಿಯಾಗಿ ಟಾರ್ಗೆಟ್ ಅನ್ನ ಮಾಡಿರುವಂಥದ್ದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಕಾಮ, ಕ್ರೋಧ, ಮದ, ಮಸ್ತರಗಳನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳದೆ ನೇರವಾಗಿ ಹೆಂಗ ಬೇಕಾದ್ರೂ ಕೂಡ ನೋಡಿ, ಈ ಆಸಾಮಿ ಮನೆಯವರಿಗೆ ಯಾರಿಗಾದ್ರೂ ಕಳಿಸಿದ್ರೆ ಅವನು ಕೂಡ ಸುಮ್ಮನೆ ಇರ್ತಿದ್ನ ನೋಡಿ. ಬುದ್ಧಿವಾದ ಹೇಳೋದಾಯ್ತು, ಎಲ್ಲವೂ ಕೂಡ ಮಾಡೋದಾಯ್ತು ಅಲ್ವಾ. ನಾಳೆ ದಿನದಲ್ಲಿ ನನಗೂ ಕೂಡ ಈ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳು ಬೆಂಡೆತ್ತಾರೆ ಅನ್ನುವಂಥದ್ದು ಪರಿಜ್ಞಾನವೇ ಇರಲಿಲ್ವಾ? ಹಾಗಾದ್ರೆ ಬೆಂಗಳೂರಿನಲ್ಲಿ ಸೀರಿಯಲ್ ನಟಿಗೆ ಲೈಂಗಿಕ ಕಿರುಕುಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಫೇಸ್ಬುಕ್ ನಲ್ಲಿ ಗುಪ್ತಾಂಗದ ವಿಡಿಯೋ ಕಳಿಸಿ ಟಾರ್ಚರ್ ಕೊಡುವಂತ ಕೆಲಸವನ್ನ ಮಾಡಿದ್ದಾನೆ. ನಿರಂತರವಾಗಿ ಟಾರ್ಚರು, ಸರಿಸುಮಾರು ಮೂರು ತಿಂಗಳು ರೀ, ಮೂರು ತಿಂಗಳಿಂದ ನಿರಂತರವಾಗಿ ಟಾರ್ಚರ್ ಕೊಡುವಂತ ಕೆಲಸ ಮಾಡ್ತಾರೆ. ಈ ಕೆಲಸ ಮಾಡಿದಂತ ಸಂದರ್ಭದಲ್ಲೂ ಕೂಡ ಈಗ ನೋಡಿ, ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ, ಈ ಕಿರುಕುಳ ನೀಡಿದಂತ ಆರೋಪಿಗೆ ಬುದ್ಧಿ ಹೇಳಿದಂತ ನಟಿ ಈ ಆಸಾಮಿಗೆ ಒಂದಿಷ್ಟು ಬುದ್ಧಿ ಹೇಳುವಂತ ಕೆಲಸವೂ ಕೂಡ ಆಗಿದೆ ನೋಡಿ. ಆರೋಪಿಯನ್ನ ಒಂದಿಷ್ಟು ಭೇಟಿಯಾಗಿದ್ದಾರೆ. ಈ ಯಾನ್ ಈ ಕಾಮುಕ ಇದಾನಲ್ಲ, ಅವನನ್ನ ಭೇಟಿಯಾಗಿ ಬುದ್ಧಿ ಹೇಳುವಂತ ಕೆಲಸವೂ ಕೂಡ ಮಾಡಿದ್ದಾರೆ. ಆದ್ರೂ ಕೂಡ ಆದ್ರೂ ಕೂಡ ಬಿಟ್ಟಿಲ್ಲ ಇವನು. ಎಂತ ಲಜ್ಜೆಗೆಟ್ಟವರು ಇವರಲ್ಲ, ಸಮಾಜಕ್ಕೆ ಇಂಥವ್ರು ಮಾರಕರು ಇವರು. ಕಿರುಕುಳ ನೀಡಿದಂತ ಆರೋಪಿಗೆ ಬುದ್ಧಿ ಹೇಳಿದಂತ ನಟಿ, ಆರೋಪಿ ಭೇಟಿಯಾಗಿ ಬುದ್ಧಿ ಹೇಳಿದಂತ ನಟಿ ಮತ್ತೆ ಕಿರುಕುಳ ನೀಡಲು ಒಂದ್ ಕಡೆ ಆರಂಭಿಸಿದಂತಹ ಸಮಯ ಯಾವಾಗ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಒಂದಿಷ್ಟು ದೂರು ದಾಖಲಾಗುತ್ತೆ. ಆರೋಪಿ ಬಂಧಿಸಿದಂತ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಹೇಳಿದ್ದಾಳೆ ಬುದ್ಧಿ ಹೇಳುವಂತ ಕೆಲಸವೂ ಕೂಡ ಆಗಿದೆ. ಆದರೆ ಇಲ್ಲಿ ಎಲ್ಲೂ ಕೂಡ ಅವನು ಸುಮ್ಮನೆ ಕೂತಿಲ್ಲ. ಮತ್ತೆ ನೇರವಾಗಿ ತನ್ನ ಗುಪ್ತಾಂಗದ ವಿಡಿಯೋ ಕಳಿಸುವ ಮೂಲಕ, ಅಶ್ಲೀಲ ಮೆಸೇಜ್ ಮಾಡುವ ಮೂಲಕ, ಅಲ್ರಿ ಏನ್ರಿ ಅನ್ಕೊಂಡಿದ್ದಾರೆ ಇವರೆಲ್ಲ? ಆ ಹೆಣ್ಮಕ್ಳು ಅಂತಂದ್ರೆ ಸುಮ್ಮನೆ ಏನು ಏನಾದ್ರೂ ಈ ಆಸಾಮಿ ಇದಾನಲ್ಲ, ಇವನ್ ಯಾರು ಈ ಆರೋಪಿ, ಇವನ ಮನೆಯವರಿಗೆ ಯಾರಾದ್ರೂ ಕಳ್ಸಿದ್ರೆ ಇವನೇ ಸುಮ್ಮನಿರ್ತಿದ್ನಾ? ಹಾ, ಯಾರಿದ್ದಾರೆ ಅಲ್ಲಿ?
ಆ ಎಸ್, ಆ ಫೋಟೋ ಪ್ಲೇ ಮಾಡಿ, ಯಾರು ಇವನು, ಏನ್ ಕತೆ, ಎಲ್ಲಿದ್ದ, ಏನ್ ಕತೆ, ಅವೆಲ್ಲವೂ ಕೂಡ ಗೊತ್ತಾಗ್ಲಿ. ಇವನು ನೋಡಿ, ಇವನು ಪ್ರಮುಖವಾಗಿ ಎಲ್ಲಿದ್ದ ಅಂತಂದ್ರೆ ವೈಟ್ ಫೀಲ್ಡ್ ನಲ್ಲಿ ಇದ್ದ ಅಂತೆ. ವೈಟ್ ಫೀಲ್ಡ್ ನಲ್ಲಿ ವಾಸ ಮಾಡ್ತಾ ಇದ್ದಂತ ನಮ್ಮ ರಾಜ್ಯದವನಲ್ಲ ರೀ ಇವನು, ಕೇರಳ ಮೂಲದವನು. ಕೇರಳ ಮೂಲದವನು ನವೀನ್ ಅನ್ನುವಂಥವನು ಇವನು. ನವೀನು ಪ್ರಮುಖವಾಗಿ ನೇರವಾಗಿ ಈ ಕಿರುತೆರೆ ನಟಿಯನ್ನ ಒಂದಿಷ್ಟು ಟಾರ್ಗೆಟ್ ಮಾಡುವಂತ ಕೆಲಸ, ಆ ನಟಿಗೆ ಅಶ್ಲೀಲವಾಗಿ ಒಂದಿಷ್ಟು ಮೆಸೇಜ್ ಮಾಡುವಂಥದ್ದು, ಅಶ್ಲೀಲವಾಗಿ ಒಂದಿಷ್ಟು ಫೋಟೋಗಳನ್ನ ಕಳಿಸುವಂಥದ್ದು. ಅಂದ್ರೆ ಇದು ಒಂದು ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂತ ಒಂದು ಸ್ಟೋರಿ ಗಮನಿಸ್ತಾ ಹೋದ್ರೆ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದ್ ಕಡೆ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಇವನು ಕೂಡ ರೇಣುಕಾ ಸ್ವಾಮಿನೇ ಆಗ್ತಿದ್ದ ಇನ್ನೊಂದ್ ಸ್ವಲ್ಪ ಏನಾದ್ರೂ. ಯಾಕೆ ಅಂತಂದ್ರೆ ಇಲ್ಲಿ ಶಾಂತವಾಗಿ ಬುದ್ಧಿಯಾಗಿ ಸಂಪೂರ್ಣವಾಗಿ ಕಾನೂನನ್ನ ಕೈಗೆ ಎತ್ಕೊಳ್ಬಾರ್ದು ಅಂತ ಕಿರುತೆರೆ ನಟಿ ಏನ್ ಮಾಡ್ತಾರೆ, ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡ್ತಾರೆ. ನೋಡಿ, ಇವನು ನಿಜವಾಗ್ಲೂ ದಿನ ಬೆಳಗಾದ್ರೆ ನನಗೆ ಟಾರ್ಚರ್ ಕೊಡುವಂತ ಕೆಲಸ ಮಾಡ್ತಾ ಇದ್ದಾನೆ, ಗುಪ್ತಾಂಗದ ವಿಡಿಯೋಗಳನ್ನ ಕಳಿಸ್ತಾ ಇದ್ದಾನೆ, ಸರಿ ಸುಮಾರು ಮೂರು ತಿಂಗಳಿಂದ ಇದೇ ರೀತಿಯಾಗಿ ಮಾಡ್ತಾ ಇದ್ದಾನೆ, ಅವನನ್ನ ಕರೆಸಿ ಬುದ್ಧಿ ಹೇಳಿ ಅಂತ ಬಹಳ ನೀಟಾಗಿ ಆ ಕಿರುತೆರೆ ನಟಿ ಪೊಲೀಸ್ ಅಧಿಕಾರಿಗಳಿಗೆ ದೂರನ್ನ ಕೊಟ್ಟಂತ ಸಂದರ್ಭದಲ್ಲಿ ಇವನನ್ನ ಕರೆಸಿ ಒಂದಿಷ್ಟು ವಿಚಾರಣೆ ಮಾಡಿ ಇದೀಗ ಬಂಧಿಸಿದ್ದಾರೆ ಅವನ್ನ. ನೋಡಿ, ಈ ರೀತಿಯಾದಂಥ ಪರಿಸ್ಥಿತಿ ರೀ. ದಿನ ಬೆಳಗಾದ್ರೆ ಅಂದ್ರೆ ಹೆಣ್ಣು ಮಕ್ಕಳು ಒಂದ್ ಕಡೆ ಸೋಷಿಯಲ್ ಮೀಡಿಯಾ ಬಳಸೋದೇ ಬಹಳ ಅಪರೂಪ, ಒಂದ್ ಕಡೆ ಹಿಂಗ ಹೋಗ್ಬಿಟ್ಟಿದೆ ಅಂದ್ರೆ ಬಳಸ್ಬೇಕಾ ಅಥವಾ ಬಳಸಬಾರ್ದಾ ಅನ್ನುವಂಥ ಪರಿಸ್ಥಿತಿ. ಏನಾದ್ರೂ ಇದೇ ನವೀನ್ ಮನೆಗೆ ಯಾರಾದ್ರೂ ಅವರ ಮನೆಯಲ್ಲಿ ಇರುವಂತ ಹೆಣ್ಣು ಮಕ್ಕಳಿಗೆ ಯಾರಾದ್ರೂ ಕಳಿಸಿದ್ರೆ ಇದೇ ನವೀನ್ ಸುಮ್ಮನೆ ಕೂರ್ತಿದ್ನಾ? ಆ ಯಾರಾದ್ರೂ ಸುಮ್ಮನೆ ಕೂರ್ತಿದ್ರೇನ್ರಿ? ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಈ ಕಾ ಈ ಕಾಮಿಗಳಿದಾರಲ್ಲ, ಈ ಕಾಮುಕರಿದಾರಲ್ಲ, ನಿಜವಾಗ್ಲೂ ಕೂಡ ಈ ಕ್ರಿಮಿ ಕೀಟಗಳನ್ನ ಎಲ್ಲರನ್ನ ಕೂಡ ಒಂದು ರೀತಿಯಾಗಿ ಬೆಂಡೆತ್ತುವಂತ ಕೆಲಸ ಮಾಡಬೇಕು. ಪೊಲೀಸ್ ಇಲಾಖೆ ಒಂದು ರೀತಿಯಾಗಿ ಸೈಬರ್ ಕ್ರೈಮ್ ಅನ್ನ ಯಾರು ಯಾರಿಗೆ ಅತಿ ಹೆಚ್ಚಾಗಿ ಟಾರ್ಚರ್ ಕೊಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಹೇಗಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಗಮನಿಸಬೇಕು. ಎಸ್, ಇನ್ನು ಮತ್ತೊಂದಿಷ್ಟು ಅಪ್ಡೇಟ್ ಬರ್ತಾ ಇದೆ. ವೈಟ್ ಫೀಲ್ಡ್ ನಲ್ಲಿ ವಾಸವಾಗಿದ್ದಂತ ಈ ಕೇರಳ ಮೂಲದ ನವೀನ್ ಇವನು ಎಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತಂದ್ರೆ ಟೆಂಪ್ಲೇಟನ್ ಅಂಡ್ ಪಾರ್ಟ್ನರ್ ಎಂಬ ಕಂಪನಿಯಲ್ಲಿ ಉದ್ಯೋಗಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಂತೆ ರೀ. ಡೆಲಿವರಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದವನಿಗೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲವೂ ಕೂಡ ಬಿಟ್ಟು ಸುಮ್ಮನೆ ಬದುಕ್ತಾ ಇದ್ದಾನ. ಕರ್ನಾಟಕದಲ್ಲಿ ಇದ್ದುಕೊಂಡು ಕನ್ನಡ ಮತ್ತು ತೆಲುಗು, ಹಿಂದಿ ಬೇರೆ ಬೇರೆ ಭಾಷೆಗಳಲ್ಲಿ ನಟಿಸಿದಂತ ನಟಿಯನ್ನ ಒಂದು ಕಡೆ ಕಿರುತೆರೆ ನಟಿಯನ್ನ ಕಿರುಕುಳ ಕೊಡುವಂತ ಕೆಲಸ ಮಾಡ್ತಾ ಇದ್ದಾನಲ್ಲ, ನಾಚಿಕೆಗೆಟ್ಟವನು ಇವನು. ನಾ ಮಾನ ಮರ್ಯಾದೆ ಇದ್ದಿದ್ರೆ ಈ ರೀತಿಯಾಗಿ ಮಾಡ್ತಾ ಇರಲಿಲ್ಲ. ಬೇರೆ ರಾಜ್ಯದಿಂದ ಬಂದು ಬದುಕುವಂತ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಜೀವನ ಕಟ್ಕೋತಾ ಇದ್ದಾನೆ. ಕಟ್ಕೋಬಿಟ್ಟು ಅಶ್ಲೀಲವಾಗಿ ಪದಗಳನ್ನ ಬಳಸುವಂಥದ್ದು, ಅಶ್ಲೀಲವಾಗಿ ಮೆಸೇಜ್ ಮಾಡುವಂಥದ್ದು, ಗುಪ್ತಾಂಗದ ವಿಡಿಯೋ ಕಳಿಸ್ತಾನೆ ಅಂತಂದ್ರೆ ನಾಚಿಕೆ ಮಾನ ಮರ್ಯಾದೆ ಇಲ್ಲೇನ್ರಿ ಇಂಥವ್ರಿಗೆಲ್ಲ?
ನಿಜವಾಗ್ಲೂ ಕೂಡ ಕರ್ನಾಟಕದಲ್ಲಿ ಇಂಥವರೆಲ್ಲ ನಾವು ಸಾಕ್ತಾ ಇದೀವಲ್ಲ, ನಮಗ್ತೂ ನಾವೇ ಹೊಡ್ಕೋಬೇಕು ಅಂತ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ವೈಟ್ ಫೀಲ್ಡ್ನಲ್ಲಿ ವಾಸ ಇದ್ನಂತೆ, ಒದ್ದು ಒಳಗಾಕ್ಬೇಕು ಇಂಥವ್ರನ್ನ. ಪೊಲೀಸ್ ಅಧಿಕಾರಿಗಳು ನಿಜ ಹೇಳಬೇಕು ಅಂತಂದ್ರೆ ಆ ಕಿರುತೆರೆ ನಟಿಗೆ ಒಂದಿಷ್ಟು ಆ ಶಾಂತವಾಗಿದ್ದಳು, ಯಾವುದೇ ರೀತಿಯಾದಂಥ ಕಾನೂನನ್ನ ಕೈಗೆ ಎತ್ಕೊಳ್ಬಾರ್ದು ಅನ್ನುವಂಥ ಕಾರಣದಿಂದಾಗಿ ನೇರವಾಗಿ ಹೋಗಿ ಪೊಲೀಸ್ ಠಾಣೆಗೆ ದೂರು ದಾಖಲು ಮಾಡ್ತಾರೆ. ಅದಕ್ಕಿಂತ ಮುಂಚೆಯೂ ಕೂಡ ನಿರಂತರವಾಗಿ ಯಾವಾಗ ಇವನು ಕಿರುಕುಳ ಕೊಡುವಂತ ಕೆಲಸ ಮಾಡ್ತಾ ಇದ್ನಲ್ಲ, ಮೂರು ತಿಂಗಳಿಂದ ಕರನ್ ನಿರಂತರವಾಗಿ ಕೆಲಸ ಇದೇ ಮಾಡ್ತಾ ಇದ್ದ ಅವನು. ಅವನಿಗೆ ಕರೆಸಿ ಬುದ್ಧಿ ಹೇಳಿ, ಬೇಡಪ್ಪ ಇದು ಸರಿಯಲ್ಲ, ಒಳ್ಳೆಯದಲ್ಲ, ಯಾಕೆಂತಂದ್ರೆ ನಾಳೆ ದಿನದಲ್ಲಿ ಹೆಂಡತಿ ಮಕ್ಕಳು ನಿಮಗೂ ಕೂಡ ಇರ್ಬೋದು, ನಿಮ್ಮ ಸಂಸಾರದಲ್ಲಿ ಅಕ್ಕ ತಂಗಿ ಎಲ್ಲರೂ ಕೂಡ ಇದ್ದಾರೆ, ಈ ರೀತಿ ಮಾಡಕ್ ಹೋಗ್ಬೇಡ ಅಂತ ಬುದ್ಧಿ ಹೇಳಿ ಕಳಿಸ್ತಾರೆ. ಆದರೂ ಕೂಡ ಆ ಐ ಡಿಯನ್ನ ಬ್ಲಾಕ್ ಮಾಡಿದಂಥ ಸಂದರ್ಭದಲ್ಲಿ ಬೇರೆ ಐ ಡಿಯಿಂದಲೂ ಕೂಡ ಅಶ್ಲೀಲವಾಗಿ ಒಂದಿಷ್ಟು ಮೆಸೇಜ್ ಮಾಡುವಂಥ ಕೆಲಸ ಮಾಡ್ತಾನೆ ಅಂತಂದ್ರೆ ಎಷ್ಟು ಬರ್ಗೆಟ್ಟಿರ್ಬೇಕ್ರಿ ಇವನು, ಆ ಎಷ್ಟು ಬರ್ಗೆಟ್ಟಿರ್ಬೇಕು ಇವನು. ಬೇಕಾದ್ರೆ ಅದೇನೋ ಅಂತಾರಲ್ಲ, ಹೋಗ್ಲಿ ಬಿಡಿ, ಈಗ ಎಲ್ಲ ಬಳಸ್ಕೋಬಾರ್ದು ಅಂತ ಅವೆಲ್ಲ ಪದಗಳು. ಒಂದ್ ಕಡೆ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದವನು ಅದೇನ್ ನಾಚಿಕೆ ಎಲ್ಲವೂ ಕೂಡ ಬಿಟ್ಬಿಟ್ಟಿದ್ನ ಇವನು, ಒದ್ದು ಒಳಗಾಕಿ ಇವನ್ನ. ಈ ರೀತಿಯಾಗಿ ಹೋಗ್ತಾ ಹೋದ್ರೆ ಅದೆಷ್ಟು ಕೇವಲ ಒಂದು ಕಿರುತೆರೆ ನಟಿಗೆ ಮಾಡಿದಾನೋ ಅಥವಾ ಬೇರೆ ಬೇರೆ ನಟರಿಗೂ ಎಷ್ಟು ನಟಿಯರಿಗೆ ಮೆಸೇಜ್ ಮಾಡಿದಾನೋ ಅದೆಲ್ಲವೂ ಕೂಡ ಗಮನ ಹರಿಸಿ. ಇಂಥವರಿಂದಾನೇ ಒಂದಿಷ್ಟು ಎಲ್ಲರೂ ಕೂಡ ಮಾನ ಮರ್ಯಾದೆ ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೆಷ್ಟೋ ಕೇರಳದಿಂದ ಬಂದ್ಬಿಟ್ಟು ಜೀವನವನ್ನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲಿ. ಅದೆಷ್ಟೋ ನರ್ಸ್ಗಳಿದ್ದಾರೆ, ಅದೆಷ್ಟೋ ಜನ ಡಾಕ್ಟರ್ಸ್ಗಳಾಗಿದ್ದಾರೆ, ಬೇರೆ ಬೇರೆಯವ್ರ ಜೀವನವನ್ನ ರೂಪಿಸ್ಕೊಂಡು ತಾನಾಯ್ತು ತನ್ನ ಕುಟುಂಬ ಆಯ್ತು ಅಂತ ಬದುಕ್ತಾ ಇದ್ದಾರೆ. ಅಂಥದ ಮಧ್ಯದಲ್ಲಿ ಇಂಥದ್ನ ಕಾಮಿಗಳಿದ್ದಾರೆ ಅಂತಂದ್ರೆ ಯಾರನ್ನ ರೀ ಇಂಥವ್ರೆಲ್ಲ? ಲಜ್ಜೆಗೆಟ್ಟವ್ರು ಇಂಥವ್ರೆಲ್ಲ. ಇಂಥವ್ರನ್ನ ಕಾನೂನು ಸುಮ್ಮನೆ ಬಿಡಬಾರ್ದು ಇವರನ್ನ.